ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ದಯವಿಟ್ಟು ವಿಡಿಯೋ ನೋಡ್ತಾ ಇದ್ದೀರಾ subscribe ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಒಂದು like ಮಾಡಿ, share ಕೊಟ್ಟು ಅಂತ ಹೇಳ್ತಾ ಇವತ್ತಿನ ಒಂದು ಹೊಸ ವಿಡಿಯೋನ ಶುರು ಮಾಡೋಣ. ಓಕೆ, ವಿಡಿಯೋ ಶುರು ಮಾಡೋದಾದ್ರೆ ಇವತ್ತಿನ ವಿಡಿಯೋದಲ್ಲಿ ಏನು ವಿಶೇಷ ಅಂದ್ರೆ, ಒಂದು ನಮ್ಮ ಹಿರಿಕರಿಗೆ ಒಂದು ಪಿತೃ ಕಾರ್ಯ ಅಥವಾ ಅಂದ್ರೆ ಪಿಂಡ ಪ್ರದಾನ ಕಾರ್ಯ ಮಾಡೋಣ ಅಂತ ನಮ್ಮ ಫ್ಯಾಮಿಲಿಯವರೆಲ್ಲ ಡಿಸೈಡ್ ಮಾಡಿ ಅದಕ್ಕೆ ನಾವು ಬಂದಿರುವಂತ ಸ್ಥಳನೇ ಪಶ್ಚಿಮ ವಾಹಿನಿ Srirangapatna. ಈ ಸ್ಥಳ ಯಾವುದಕ್ಕೆ ಫೇಮಸ್ಸು ಅಂದ್ರೆ ತುಂಬಾ ವಿಶೇಷತೆ ಏನಂದ್ರೆ, ಒಂದು ಪಿತೃ ಕಾರ್ಯ, ಪಿಂಡ ಪ್ರದಾನ ಕಾರ್ಯ, ಒಂದು ಅಸ್ಥಿ ವಿಸರ್ಜನೆ ಕಾರ್ಯಗಳು ಏನೆಲ್ಲ ನಡೆಯುತ್ತಲ್ಲ ಒಂದು ದೇ ಸತ್ತ ಮೇಲೆ, ಅದಕ್ಕೋಸ್ಕರನೇ ಈ ಸ್ಥಳ ತುಂಬಾ ಪವಿತ್ರ ಮತ್ತು ಸೂಕ್ತವಾದಂತ ಸ್ಥಳ. ಅದಕ್ಕೋಸ್ಕರನೇ ಈ ಸ್ಥಳದಲ್ಲಿ ಸುಮ್ಮ ಸುಮಾರು ಒಂದು ಪುರಾತನ ಇತಿಹಾಸವನ್ನೇ ಇದೆ. ಇಲ್ಲಿ Mysore ಮಹಾರಾಜರ ಒಂದು ಅಸ್ಥಿ ವಿಸರ್ಜನೆ ಪಿಂಡ ಪ್ರದಾನ ಕಾರ್ಯಕ್ರಮ ಜೊತೆಗೆ ಇನ್ನೊಂದು ವಿಶೇಷತೆ ಏನಂದ್ರೆ, ಮಹಾತ್ಮ ಗಾಂಧೀಜಿಯವರ ಅಸ್ಥಿ ವಿಸರ್ಜನೆಯು ಸಹ ಇಲ್ಲೇ ಮಾಡಲಾಗಿತ್ತು. ಜೊತೆಗೆ ಚಲನಚಿತ್ರ ನಟರಾದ ಶಂಕರ್ನಾಗು, ಉಷನ್ನು, ಆ, ಜೊತೆಗೆ ಅಂಬರೀಷು, ಸುಮಾರು ಚಲನಚಿತ್ರ ನಟರ ಆ, ಒಂದು ಅಸ್ಥಿ ವಿಸರ್ಜನೆಯನ್ನು ಸಹ ಇದೇ ನದಿಲಿ ಮಾಡಿದ್ದಾರೆ ಅಂತ ಹೇಳ್ತಾರೆ. ಈ ಸ್ಥಳಕ್ಕೆ ಪಶ್ಚಿಮ ವಾಹಿನಿ ಅಂತ ಯಾಕೆ ಕರೀತಾರೆ ಅಂದ್ರೆ, ಕಾವೇರಿ ನದಿಯು ಪಶ್ಚಿಮಾಭಿಮುಖವಾಗಿ ನೋಡಿ ಈಗ ನೋಡ್ತಾ ಇದ್ದೀರಲ್ಲ, ಪಶ್ಚಿಮಾಭಿಮುಖವಾಗಿ ಹರಿಯೋದ್ರಿಂದ ಈ ನದಿಗೆ ಪಶ್ಚಿಮ ವಾಹಿನಿ ಅಂತ ಕರೀತಾರೆ. ನಾವು ನಡ್ಕೊ ಬಂದಂತ ಬ್ರಿಡ್ಜು ಡೈರೆಕ್ಟು ಹೈವೇಗೆ ಕನೆಕ್ಟ್ ಆಗುತ್ತೆ. ಇದರಲ್ಲಿ ಎರಡು ರೂಟಿಂದನೂ ಸಹ ಬರ್ಬೋದು. ಸೊ ನಾವು ಬಂದಿರೋ ಕಾರ್ಯನ ಪೂರ್ಣಗೊಳಿಸ್ಬೇಕು ಅಂದ್ರೆ ಇಲ್ಲಿ ಯಾರಾದ್ರೂ ಗೊತ್ತಿರ್ಬೇಕು, ಇಲ್ಲ ಗೊತ್ತಿಲ್ಲದೆ ಇದ್ರೂ ಪರವಾಗಿಲ್ಲ, ನೀವು ಅಲ್ಲಿ ಹೋದ್ರೆ ನಿಮಗೆ ಎಲ್ಲರೂ ಸಿಗ್ತಾರೆ. ನೀವು ಒಂದು ಪ್ಯಾಕೇಜ್ ರೀತಿ ಮಾಡ್ಕೊಂಡು ನಿಮ್ಮ ಹೋಗಿರುವಂತ ಏನು ಉದ್ದೇಶ ಇದೆಯಲ್ಲ ಅದನ್ನ ಸಂಪೂರ್ಣವಾಗಿ ಬಗೆಹರಿಸಿ ಒಂದು ಸಮಸ್ಯೆನ ಆ, ಪೂರ್ಣಗೊಳಿಸ್ಕೊಡ್ತಾರೆ. ಇಲ್ಲಿ ಈಗಿರುವ ಕಟ್ಟಡಗಳೆಲ್ಲ ಮಹಾರಾಜರ ಕಾಲದಲ್ಲಿ ಅವರು ಅವ್ರ ವೈಯಕ್ತಿಕ ಇದಕ್ಕೋಸ್ಕರ ಕಟ್ಕೊಂಡಿದ್ರು. ಇಲ್ಲಿ ದೇವಸ್ಥಾನಗಳಿದೆ. ಆ ದೇವಸ್ಥಾನಗಳಿಗೋಸ್ಕರ ಇವು ಊಟ ಅಂದ್ರೆ ಆ ಒಂದು ದೇವಸ್ಥಾನದ ಕಾರ್ಯಗಳಿಗೆ ಯೂಸ್ ಮಾಡ್ಕೊಳ್ಳಿ ಅಂತ ಕಟ್ಟಿದ್ರು. ಈಗೆಲ್ಲ ಈಗ ಪೂಜೆ ಕಾರ್ಯಗಳಿಗೆ, ಒಂದು ಪಿಂಡ ಪ್ರದಾನ ಆ ತರ ಕಾರ್ಯಗಳಿಗೋಸ್ಕರ ಈ ಮಂಟಪನ ಯೂಸ್ ಮಾಡ್ತಾ ಇದ್ದಾರೆ. ಇಲ್ಲೆಲ್ಲ ಸ್ಲಾಟ್ ತಗೊಬೇಕು ನೀವು. ಇಲ್ಲಿ ಸರ್ಕಾರನು ಒಂದು ರಸೀದಿ ಕೊಡುತ್ತೆ, ಜೊತೆಗೆ ಲೋಕಲ್ ಅವರು ಸಹ ಇದನ್ನ ಹ್ಯಾಂಡ್ಲ್ ಮಾಡ್ತಾರೆ. ಕ್ಲೀನ್ ಮಾಡೋದ್ರಿಂದ ಹಿಡಿದು ನಿಮ್ಗೆ ಏನಾನ ವಸ್ತುಗಳು ಬೇಕಾದ್ರೆ ಅದನ್ನ ಅರೇಂಜ್ ಮಾಡ್ಕೊಳ್ಳೋದ್ರಿಂದ ಅವರು ನಿಮ್ಗೆ ತುಂಬಾ ಹೆಲ್ಪ್ ಮಾಡ್ಕೊಡ್ತಾರೆ. ಸೊ ಪೂಜೆ ಕಾರ್ಯ ಎಲ್ಲ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಪೂಜೆ ಎಲ್ಲ ಆದ ಮೇಲೆ ಇಲ್ಲಿ ನೀವು ಈ ನದಿಲಿ ಸ್ನಾನ ಮಾಡಿ ವಸ್ತ್ರಗಳನ್ನೆಲ್ಲ ಬಿಡಬೇಕು ಅನ್ನೋದು ಒಂದು ವಾಡಿಕೆ ಮತ್ತು ನಂಬಿಕೆ. ಅದಕ್ಕೋಸ್ಕರ ಸ್ನಾನ ಮಾಡಿ ನಾವು ಸಹ ವಸ್ತ್ರಗಳನ್ನೆಲ್ಲ ಬಿಟ್ಟು, ಬಟ್ ಏನಂದ್ರೆ ವಸ್ತ್ರಗಳನ್ನ ಯಾರು ನೀರಿಗೆ ಬಿಡಬೇಡಿ. ಅಲ್ಲಿ ಪಕ್ಕದಲ್ಲಿ ಒಂದು ಜಾಗ ಇರುತ್ತೆ. ನಿಮ್ಮ ಸ್ನಾನ ಮಾಡಾದ್ಮೇಲೆ ನಿಮ್ಮ ಎಲ್ಲ ಧರಿಸಿರುವಂತ ವಸ್ತ್ರಗಳನ್ನ ಅಲ್ಲಿಟ್ರೆ ಅಲ್ಲಿನ ಸಿಬ್ಬಂದಿಗಳು ಅದನ್ನ ಅಂದ್ರೆ ರೀಸೈಕ್ಲಿಂಗ್ ಮಾಡೋದು, ಏನ್ ಮಾಡೋದು, ಡಿಸ್ಪೋಸ್ ಮಾಡೋದು ಅವರು ನೋಡ್ಕೊಂತಾರೆ, ನಗರಸಭೆ ಪುರಸಭೆ ಇಲಾಖೆಯವರು.
ಇದೆಲ್ಲ ಆದಮೇಲೆ ನೀವು ಪೂಜೆಯನ್ನ ಮುಗಿಸ್ಕೊಂಡು ಪ್ರಸಾದನ ಸ್ವೀಕರಿಸಿ ನಿಮ್ ನಿಮ್ ಮನೆಗಳಿಗೆ ಹೋಗ್ಬೋದು. ಈ ಸ್ಥಳದ ವಿಶೇಷತೆ ಏನಂದ್ರೆ ನಾನು ಆಗ್ಲೇ ಹೇಳ್ದಂಗೆ ನೀವೆಲ್ಲೇ ನೋಡಿದ್ರು ಪ್ರತಿಯೊಂದು ಜಾಗದಲ್ಲೂ ನೋಡಿ ಈ ತರ ಪಿಂಡ ಪ್ರದಾನ ಕಾರ್ಯಕ್ರಮಗಳು ನಡೀತಾನೆ ಇರುತ್ತೆ, ಪ್ರತಿ ದಿನ ನಡೀತಾನೆ ಇರುತ್ತೆ. ಆದ್ರೆ ಕೆಲವು ವಿಶೇಷತೆ ಏನಂದ್ರೆ ಈ ಮಹಾಲಯ ಅಮಾವಾಸ್ಯೆ ಟೈಮು ಹಿಂದೆ ಮುಂದೆ ವೀಕೆಂಡ್ಗಳಲ್ಲಿ ತುಂಬಾ ರಶ್ ಇರುತ್ತೆ. ನೀವು ಆಲ್ಮೋಸ್ಟ್ ಏನಾನ ನಿಮ್ದು ಪೂಜೆ ಗೀಜೆ ಮಾಡಿಸ್ಬೇಕಾದ್ರೆ ವೀಕ್ ಡೇಸ್ ಅಲ್ಲಿ ಸ್ವಲ್ಪ ಪ್ಲಾನ್ ಮಾಡ್ಕೊಂಡು ಹೋದ್ರೆ ನಿಮ್ಗೆ ಯಾವ ರೀತಿ ಸಮಸ್ಯೆ ಇಲ್ದಂಗೆ ನೀವು ಪೂಜೆನ ಮುಗಿಸ್ಕೊಂಡು ಬೇಗನೆ ನೀವು ರಿಟರ್ನ್ ಆಗ್ಬೋದು. ನೋಡಿ, ಈ ನದಿ ನೀರನ್ನ ಅಬ್ಸರ್ವ್ ಮಾಡ್ಬೋದು ನೀವು. ಇದು ಪಶ್ಚಿಮ ಅಭಿಮುಖವಾಗಿ ಹರಿತಾ ಇರುತ್ತೆ, ಅದಕ್ಕೋಸ್ಕರ ಇದನ್ನ ಪಶ್ಚಿಮ ವಾಹಿನಿ ನದಿ ಅಂತಾರೆ. ಇದು ತುಂಬಾ ಪವಿತ್ರ ಮತ್ತು ಒಂದು ದೈವತ್ವ ಅಂಶ ಇರುವಂತ ಒಂದು ನದಿ ಅಂತ ಜನರ ನಂಬಿಕೆ. ಅದಕ್ಕೋಸ್ಕರ ಇಲ್ಲಿ ವೀರಮದಕರ ನಾಯಕರ ಅವರ ಅಸ್ಥಿನೂ ಸಹ ಇಲ್ಲೇ ಬಿಟ್ರು ಅನ್ನೋದು ಒಂದು ಹಿಸ್ಟ್ರಿ ಇದೆ. ಜೊತೆಗೆ ಅವ್ರನ್ನ ಇಲ್ಲೇನು ಸಹ ಸುಟ್ರು ಅನ್ನೋದು ಸಹ ಹೇಳ್ತಾರೆ. ನಾವು ಬಂದಿರೋ ಕೆಲಸ ಎಲ್ಲ ಸಂಪೂರ್ಣವಾಗಿ ಯಾವುದೇ ಕೊರತೆ ಇಲ್ದಂಗೆ ಮುಗಿಸ್ಕೊಂಡು ನಾವು ಪ್ರಸಾದ ತಂದಿರೋದನ್ನೆಲ್ಲ ಸೇವಿಸಿ ಅಲ್ಲಿಂದ ಹೊರಟು. ನೀವು ಹೋಗ್ಬೇಕಾದ್ರೆ ದಾರಿಲಿ ನೋಡ್ಬೋದು ಎಲ್ಲಾ ಕಡೆ ಆ, ಏನ್ ನಾವ್ ಆಗ್ಲೇ ಹೇಳ್ದಂಗೆ ಒಂದು ಪಿತೃ ಕಾರ್ಯ, ಪಿಂಡ ಪ್ರದಾನ ಕಾರ್ಯಗಳು, ಪೂಜೆಗಳು ನಡೀತಾನೆ ಇರುತ್ತೆ. ನಿಮ್ಗೆ ನೀವೇನಾನ ಇಲ್ಲಿ ನೋಡ್ತೀವಿ ಅಂದ್ರೆ ನಿಮ್ಗೆ ಮಹಾತ್ಮ ಗಾಂಧಿಯವರ ಚಿತಾಭಸ್ಮ ವಿಸರ್ಜನೆ ಮಾಡಿದಂತ ಸ್ಥಳ ಹಾಗೂ ಸುಮಾರು ದೇವಸ್ಥಾನಗಳಿದೆ. ಅಂದ್ರೆ ಆಂಜನೇಯ ಸ್ವಾಮಿ ಇರ್ಬೋದು, ಸಾರಂಗಪಾಣಿ ದೇವಸ್ಥಾನ ಇರ್ಬೋದು, ರಂಗನಾಥ ಸ್ವಾಮಿ ದೇವಸ್ಥಾನ ಇರ್ಬೋದು, ಹೀಗೆ ನಿಮ್ಗೆ ಹಲವಾರು ದೇವಸ್ಥಾನಗಳು ನೋಡ್ಲಿಕ್ಕೆ ಸಿಗುತ್ತೆ. ಬಟ್ ಪೂಜೆ ಆದ್ಮೇಲೆ ಹೋಗ್ಬಾರ್ದು ಅನ್ನೋದು ಒಂದು ಐನೂರು ಹೇಳಿರೋದ್ರಿಂದ ನಾವು ಯಾವುದೇ ರೀತಿ ಆ ದೇವಸ್ಥಾನಕ್ಕೂ ವಿಸಿಟ್ ಮಾಡದೆ ನಮ್ ಕೆಲಸ ಎಲ್ಲ ಮುಗಿಸ್ಕೊಂಡು ನಾವು ಅಲ್ಲಿಂದನೇ ಈ ಬ್ರಿಡ್ಜ್ ಯೂಸ್ ಮಾಡ್ಕೊಂಡು ಹೈವೇಗೆ ಕನೆಕ್ಟ್ ಆಗಿ ಅಲ್ಲಿಂದನೇ ಮನೆಗೆ ಹೋಗೋಣ ಅಂತ ಡಿಸೈಡ್ ಮಾಡಿ ಹೊರಟು.
ನೀರ್ ನಿಲ್ಸವ್ರೆ ಈಗ, ಮಳೆ ಇಲ್ವಲ್ಲ ಈಗ.
ಸೊ ಇದು Srirangapatna ದಲ್ಲಿ ಆ, ಆವರಣದಲ್ಲಿ ಬರೋದ್ರಿಂದ ಇಲ್ಲಿ ನೀವು ನೋಡ್ಲಿಕ್ಕೆ ಸುಮಾರು ಪ್ಲೇಸಸ್ ಇದೆ. ಟಿಪ್ಪು ಅರಮನೆಯಿಂದ ಇರ್ಬೋದು, ರಂಗನಾಥ ಸ್ವಾಮಿ ದೇವಸ್ಥಾನ, ಗಂಜಾಮು, ಸಂಗಮು, ಅದೇ ರೀತಿ ತುಂಬಾ ಪ್ಲೇಸಸ್ ಇದೆ. ನೀವು ನಾವು ಇದು ಈ ಈ ವಿಡಿಯೋದಲ್ಲಿ ಅಂದ್ರೆ ಈ ಟ್ರಿಪ್ ಅಲ್ಲಿ ನಾವು ಯಾವುದೇ ರೀತಿ ಪ್ಲೇಸ್ಗೆ ವಿಸಿಟ್ ಮಾಡಿಲ್ಲ. ಮುಂದೊಂದು ದಿನ ಅದ್ರ ಎಲ್ಲ ವಿಸಿಟ್ ಮಾಡಿ ಅದ್ರ ವಿಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಸೊ ನಾವು ಬಂದಿರೋದು ಒಂದು ಪೂಜೆ ಕಾರ್ಯಕ್ರಮ ಮುಗಿಸೋಣ ಅನ್ನೋ ಉದ್ದೇಶದಿಂದ ಆಗಿರೋದ್ರಿಂದ ಸೊ ಬ್ರಿಡ್ಜ್ ಯೂಸ್ ಮಾಡ್ಕೊಂಡೆ ಹೈವೇ ಕನೆಕ್ಟ್ ಆಗೋ ರೋಡ್ ಮೂಲಕನೇ ನಾವು ಅಲ್ಲಿಂದ ಆ, ನಾವು ಮನೆಗಳಿಗೆ ರಿಟರ್ನ್ ಆದೋ. ಆದ ಜೊತೆಗೆ ನಾವು ಬೆಳಗ್ಗೆ ಬೇಗ ಹೋಗಿರೋದ್ರಿಂದ ಯಾರು ಊಟ ಮಾಡಿರಲ್ಲ. ಅದಕ್ಕೋಸ್ಕರನೇ ಹೈವೇಲಿ ಸಿಗುವಂಥ ಒಂದು ಮದ್ದು ಟಿಫನಿಸಲ್ಲಿ ಒಂದು ಮೀಲ್ಸ್ ಊಟ ತಿನ್ಕೊಂಡು ನಾವು ನಮ್ಮ ಮನೆಗಳಿಗೆ ಹೊರಟು. ಸೊ ವಿಡಿಯೋ ಇಷ್ಟ ಆಗಿದ್ರೆ ಒಂದು like ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀವಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ. Thank you.
ನಮ್ದು ಜಾಸ್ತಿ ಜನ ಇರ್ಲಿಲ್ವ?